ನಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಧ್ವನಿವರ್ಧಕ ಮತ್ತು ಸಮಯದ ಹೆಸರಿನಲ್ಲಿ ಇವತ್ತೇನು ನಮಗೆ ತೊಂದರೆಗಳು ಆಗ್ತಾ ಇದೆ ಆ ಹಿನ್ನೆಲೆಯಲ್ಲಿ ನಾವು ಸರಕಾರಕ್ಕೆ ನಮ್ಮ ಪ್ರತಿನೋಧವನ್ನು ನಮ್ಮ ವಿರೋಧವನ್ನು ವ್ಯಕ್ತಪಡಿಸುವ ಹಿನ್ನೆಲೆಯಲ್ಲಿ ಇವತ್ತು ಬೃಹತ್ ಚಲಾಗ್ರಹ ಸಭೆಯನ್ನು ನಾವೆಲ್ಲರೂ ಒಟ್ಟು ಸೇರಿ ನಾವು ಇವತ್ತು ಮಾಡ್ತಾ ಇದ್ದೀವಿ ಬೇರೆ ಬೇರೆ ಸಂಘಟನೆಯ ಪ್ರಮುಖರೇ ಇಲ್ಲಿ ಸೇರಿರುವಂತಹ ಶ್ರದ್ಧೆಯ ಎಲ್ಲ ಕಲಾವಿದ ಬಂಧುಗಳೇ ಮಿತ್ರರೇ ತಾಯಂದಿರೇ ಪತ್ರಿಕಾ ಬಂಧುಗಳೇ ಮಧು ಅವರು ಮಾತಾಡಬೇಕಾದ್ರೆ ನಮ್ಮ ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಹೇಳಿ ತುಳುನಾಡಿನ ಸಂಸ್ಕೃತಿ ಹೇಳಿದ ತಕ್ಷಣ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಸ್ಕೃತಿ ವಿಶೇಷವಾಗಿದೆ ಇಲ್ಲಿಯ ದೇವಾರಾಧನೆ ಇರ್ಬೋದು ಯಕ್ಷಾರಾಧನೆ ಇರ್ಬೋದು ನಾಗಾರಾಧನೆ ಇರ್ಬೋದು ಅಥವಾ ನಾಟಕ ಕಂಬಳ ಕೋಲ ನೇಮೋತ್ಸವ ಇದೆಲ್ಲವೂ ಬಹಳ ವಿಶೇಷವಾದಂಥ ಸಂಸ್ಕೃತಿ ಈ ಎಲ್ಲ ಕಾರ್ಯಕ್ರಮಗಳು ಒಂದು ಒಂದಷ್ಟು ಕಾರ್ಯಕ್ರಮಗಳು ಅದೇನು ಹೊತ್ತೆ ಆದರೆ ಒಂದಷ್ಟು ಕಾರ್ಯಕ್ರಮಗಳು ರಾತ್ರಿಯಿಂದ ಹದಿನೈದು ತನಕ ನಡೆಯುತ್ತೆ ಹಾಗಾಗಿ ಈ ಸಂಸ್ಕೃತಿಯನ್ನು ನೋಡಲು ಇಲ್ಲಿಯ ಕಾರ್ಯಕ್ರಮಗಳನ್ನು ನೋಡಲು ಕೇವಲ ನಮ್ಮ ಜಿಲ್ಲೆ ಮಾತ್ರ ಅಲ್ಲ ರಾಜ್ಯ ವಿದೇಶಗಳಿಂದ ಸಾವಿರಾರು ಜನ ಈ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ ಹಾಗಾಗಿ ಅಂತ ಒಂದು ವಿಶೇಷವಾದಂತಹ ಸಂಸ್ಕೃತಿ ಅದು ನೊಂದ ಮಾತಾಡಬೇಕಾದ್ರೆ ಹೇಳಿದರೆ ಇದು ಮೊನ್ನೆ ನಾವು ಪೊಲೀಸರಿಗೆ ಮನವಿ ಕೊಡಬೇಕಾದ್ರೆ ಪೊಲೀಸರು ಹೇಳಿದ್ರು ಇದರ ಮೊದಲೇಲ್ಲ ಕಾರ್ಯಕ್ರಮ ಹಾಕಬೇಕಾದ್ರೆ ನಾವು ಮೈಕಿಲ್ಲದನ್ನ ಆಗಿದೆ ನಾವು ಹೋಗ್ತೀವಿ ಆಗ ಜನಸಂಖ್ಯೆ ಕಡಿಮೆ ಆದರೆ ಇವತ್ತು ಆಗಲ್ಲ ಇವತ್ತು ಪ್ರತಿ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಇರಬಹುದು ಆ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾದಂತಹ ಪ್ರಸಿದ್ಧಿಯನ್ನು ಕೂಡ ಇವತ್ತು ನಮ್ಮ ಇಲ್ಲಿಯ ಸಂಸ್ಕೃತಿಯಲ್ಲಿ ಇದೆ ಅಷ್ಟು ಮಾತ್ರ ಅಲ್ಲ ಇವತ್ತು ಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ತಮ್ಮ ಕಲಾ ಚಾತುರ್ಯವನ್ನು ಮೆರೆದು ಕೇವಲ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅವರು ಮಾತ್ರ ಅಲ್ಲ ಇವತ್ತು ಇಲ್ಲಿ ಸಾಕಷ್ಟು ಜನ ತಾವು ಬಂದಿದ್ದೀವಿ ಕಲಾವಿದರು ಅಥವಾ ಕಾರ್ಮಿಕ ವರ್ಗದವರು ಬಹುಶಃ ಇವತ್ತಿನ ತುಳುನಾಡಿನ ಸಂಸ್ಕೃತಿ ಉಳಿದಿದ್ರೆ ನಿಂದು ಇದರಲ್ಲಿ ದೊಡ್ಡದಾದಂಥ ಪಾತ್ರ ಇವತ್ತು ಇದೆ ಇವತ್ತು ಆದರೆ ಇಂಥ ಕಾರ್ಯಕ್ರಮಗಳು ನೂರಾರು ವರ್ಷಗಳಿಂದ ಇವತ್ತು ನಮ್ಮ ತುಳುನಾಡಿನಲ್ಲಿ ನಡೆದುಕೊಂಡು ಬಂದಿದೆ ಆದರೆ ಮೊನ್ನೆ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಪ್ರಾರಂಭ ಬೇರೆ ಬೇರೆ ಕಡೆ ತೊಂದರೆಗಳು ಪ್ರಾರಂಭ ಇದೆ ನಾನು ದೇವದಾಸ್ ಕಾರ್ತಿಕಾಡ್ ಅವರು ಮಾಧ್ಯಮದ ಮುಂದೆ ಮಾತಾಡ್ಬೇಕಾದ್ರೆ ಬಹಳ ಮಾತು ನಾನು ಹತ್ತಾರು ವರ್ಷ ಈ ತುಳು ಕೆಲಸ ಮಾಡಿದ್ದೀನಿ ಆದರೆ ಇಷ್ಟ ಈ ರೀತಿಯ ಅನುಭವ ನಾನು ನೋಡಿಲ್ಲ ರಾತ್ರಿ ಹತ್ತು ಗಂಟೆ ಆಗುವ ಆಗುವಂಥ ಸಂದರ್ಭದಲ್ಲಿ ನಾಟಕ ಆಗ್ತಾ ಇರ್ತದೆ ಪೊಲೀಸರು ಬಂದು ನಾಟಕವನ್ನು ನಿಲ್ಲಿಸಿದ್ದಾರೆ ಇದು ಯಾವ ನ್ಯಾಯ ಅಂತೇಳಿ ಅವನು ಮಾತೇನದ ಮುಂದೆ ಹೇಳಿದರು ಪಟ್ಟಣ ಸತೀಶ್ ಅವರಿಗೆ ನಾನು ಫೋನ್ ಮಾಡಿದೆ ಸತೀಶ್ ಈ ರೀತಿ ಯಕ್ಷಗಾನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಆಗ ಅವರೊಂದು ಮಾತನ್ನು ಹೇಳಿದರು ನಾನು ಯಾರು ಯಾರಿಗನ್ನು ಮಾತಾಡ್ತಾರೆ ಯಾರು ಇರೋದು ಮಾತಾಡ್ತಾರೆ ನೀನಾದರೂ ವಿಶ್ವ ಹಿಂದೂ ಪರಿಷತ್ತಾದರೂ ನೀನು ಫೋನ್ ಮಾಡಿ ಕೇಳಿದೆ ಅಲ್ವಾ ನನಗೆ ಫೋನ್ ಮಾಡಿದೆ ವಿಜಯಕುಮಾರ್ ಗುಡಿಯವರು ಬೇರೆ ಕೂಡ ಅದೇ ಮಾತನ್ನು ಹೇಳಿದರು ಯಾರು ಮಾತಾಡ್ತಾ ಇಲ್ಲ ಕಲಾವಿದರಲ್ಲಿ ಇರ್ಬೋದು ನಿಮಗೆ ವರ್ಗದವರು ಇರ್ಬೋದು ಯಾರಾದರೂ ಇದ್ದ ನೇತೃತ್ವವನ್ನು ವಹಿಸಬೇಕು ಅಂತ ಈ ರೀತಿ ಒಬ್ಬರು ಒಬ್ಬರು ತನ್ನ ನೋವನ್ನು ವ್ಯಕ್ತಪಡಿಸ್ತಾ ಇದ್ದರು ಸುಳ್ಯದಲ್ಲಿ ನಾಟಕ ಆಗ್ಬೇಕಾದ್ರೆ ಎಲ್ಲಿಸಿದ್ರು ಸಜೀವದಲ್ಲಿ ಯಕ್ಷಗಾನ ಆಗ್ತಿತ್ತು ಯಕ್ಷಗಾನದ ಅಥವಾ ನಾಟಕದ ಸಂದೇಶಗಳಿರುವುದು ಕೊನೆಯವಾಗಲಿದೆ ಸುಮಾರು ಒಂದೂವರೆ ಬೇಕಾಗಿರುವಂತಹ ಸಂದರ್ಭದಲ್ಲಿ ಅವರು ಸ್ಪಷ್ಟವಾದಂತಹ ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾರೆ ಅಂತಹ ಸಂದರ್ಭದಲ್ಲಿ ನಾಟಕವನ್ನು ನಿಲ್ಲಿಸುವಂತಹ ಯಕ್ಷಗಾನವನ್ನು ನಿಲ್ಲಿಸುವಂತಹ ಕೃಷ್ಣ ಜನ್ಮಾಷ್ಟಮಿ ಗಣೇಶೋತ್ಸವ ಮೆರವಣಿಗೆ ಹೋಗುತ್ತಪ್ಪ ಶೋಭಾಯಾತ್ರೆ ಶೋಭಾಯಾತ್ರೆ ಎಲ್ಲವೂ ಕೂಡ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂತೆ ನಾನು ನನ್ನ ಊರಲ್ಲಿ ಕೂಡ ಬೊಂಬೆಲ್ನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಆಗ್ತದೆ ನಾವು ಟ್ಯಾಬ್ಲೋಗಳು ಒಂದು ಟ್ಯಾಬ್ಲೋಗೆ ಐದು ಜನ ಪೊಲೀಸ್ ಸೌಂಡು ಸ್ವಲ್ಪ ಜಾಸ್ತಿ ಹತ್ತುವರೆ ಗಂಟೆ ಆದರೆ ಲಾಚರಿ ಹತ್ರ ಬಂದರೂ ಪೊಲೀಸರು ಸೌಂಡನ್ನು ನಿರ್ಮಿಸಬೇಕು ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ಯೋಚನೆ ಮಾಡ್ತೀವಿ ಇದಕ್ಕೇನಾದರೂ ಒಂದು ಪರಿಹಾರವನ್ನು ಹುಡುಕಬೇಕು ಅದಕ್ಕೋಸ್ಕರ ಕಳೆದ ಒಂದು ವಾರದ ಹಿಂದೆ ಇದೇ ನಮ್ಮ ಶರೌ ದೇವಸ್ಥಾನದ ಬಾಲಂಬಟ್ ಹಾಲ್ನಲ್ಲಿ ಎಲ್ಲ ಕಲಾವಿದರ ಸಂಘದ ಪ್ರಮುಖರು ಇಲ್ಲಿ ಧ್ವನಿವರ್ಧಕದವರಿದ್ದಾರೆ ಆ ಸೌಂಡ್ಸ್ ಆ್ಯಂಡ್ ಲೈಟ್ಸ್ನ ಪ್ರಮುಖರು ಇನ್ನು ಅಲಂಕಾರ ಮಾಡುವಂತಹ ಒಂದು ಸಂಘಟನೆ ಇದೆ ಅದರ ಪ್ರಮುಖರು ಇವತ್ತು ಕೋಲಾರೋತ್ಸವವನ್ನು ಮಾಡ್ತಿರುವಂತಹ ದೈವಾರಾಧಕರು ಇದ್ದಾರೆ ಅವರ ಪ್ರಮುಖರನ್ನು ಕರೆದು ಒಂದು ಸಭೆಯನ್ನು ಆ ಸಭೆಯಲ್ಲಿ ಎಲ್ಲರೂ ಯೋಚನೆ ಮಾಡಿದ್ದು ಇದು ಸರಿ ಇಲ್ಲ ಇಲ್ಲಿಯ ಜಿಲ್ಲಾಡಳಿತ ಇಲ್ಲಿಯ ಪೊಲೀಸ್ ಇಲಾಖೆ ಮಾಡುವುದು ಸರಿ ಇಲ್ಲ ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಲ್ಲದಂತಹ ಕಾನೂನು ಅದು ದಕ್ಷಿಣ ತನಕ ಬೇರೆ ಜಿಲ್ಲೆಗಳಲ್ಲಿ ಯಕ್ಷಗಾನ ನಾಟಕ ಆಗಬಹುದು ಬೆಳೆಯ ಗಣೇಶೋತ್ಸವದ ಮುಖಾಂತರ ಧ್ವನಿವರ್ಧಕವನ್ನು ಉಪಯೋಗಿಸಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡಬಹುದು ಇವತ್ತು ನಮ್ಮ ಬೆಂಗಳೂರಿನ ರಾಜಧಾನಿ ಬೆಂಗಳೂರಿನಲ್ಲಿ ಎಷ್ಟು ಹೊತ್ತಿಗೆ ಬೇಕಾದರೂ ಮೈಕಲ್ಲಿ ಇಡಬಹುದು ಯಾವ ರೀತಿ ಬೇಕಾದರೂ ಇಡಬಹುದು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾಕೆ ಮಾಡ್ತಾರೆ ಎಂಬುದನ್ನು ನಾವು ಪ್ರಶ್ನೆ ಮಾಡಬೇಕು ಅಷ್ಟು ಮಾತ್ರ ನಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕೆಂಬ ಕಾರಣಕ್ಕೋಸ್ಕರ ನಾವು ಆ ಸಭೆಯಲ್ಲಿ ಸೇರಿಕೊಂಡು ಸಂಘದ ಹಿರಿಯಲ್ಲಿದ್ದರೂ ಅಲ್ಲಿ ಒಂದು ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ವೈಭವವನ್ನು ಉಳಿಸುವಂತಹ ಒಂದು ಸಮಿತಿಯನ್ನು ಮಾಡಿಕೊಂಡು ಒಂದು ಜನಗ್ರಹ ಸಭೆಯನ್ನು ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ನಾವೆಲ್ಲರಿಗೂ ಸೇರಿದ ಬಂದಿದ್ದಾರೆ ಅದಕ್ಕೋಸ್ಕರ ಈ ಜನಾಗ್ರಹದ ಸಭೆಯ ಮುಖಾಂತರ ನಮ್ಮ ದಿನ ಕಾನೂನು ಯಾವ ರೀತಿ ಇದೆ ಅದನ್ನು ನೀವು ಯೋಚನೆ ಮಾಡಿ ಆದರೆ ನಮ್ಮ ತುಳುನಾಡಿನಲ್ಲಿ ನಡೆಯುತ್ತಿರುವಂತಹ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವುದೇ ತೊಂದರೆಯಾಗಬಾರ್ದು ಮೊದಲು ಹೇಗೆ ನಡೀತಾ ಇತ್ತು ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಗಳು ನಡೆಯಬೇಕು ಉದ್ದೇಶದಿಂದ ಇವತ್ತು ನಾವು ಜನಾಗ್ರಹ ಸಭೆಯನ್ನು ಕರೆದಿದ್ದೇವೆ ಈ ಜನಾಗೃಹ ಸಭೆಯಲ್ಲಿ ಎಲ್ಲರೂ ಮಾತಾಡಿದ್ದಾರೆ ನಾವು ಜನಪ್ರತಿನಿಧಿಗಳಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅವರಿಗೂ ಕೂಡ ಮನವಿಯನ್ನು ಸಲ್ಲಿಸಲಿಕ್ಕಿದ್ದೀವಿ ಆ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ಅವರು ಸರಕಾರಕ್ಕೆ ಒತ್ತಡವನ್ನು ತರಬೇಕು ಸರಕಾರಕ್ಕೆ ಆಗ್ರಹವನ್ನು ಮಾಡಬೇಕು ಅವರ ಮುಖಾಂತರ ನಮ್ಮ ಭಾಗದಲ್ಲಿರುವಂಥ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂತಹ ಅದು ಯಕ್ಷಗಾನ ನಾಟಕ ಗೋಲ ನೇಮೋತ್ಸವ ಜಾತ್ರೆ ಇರ್ಬೋದು ಮುಂದೆ ಬರುವಂಥ ಕಂಬಳಗಳಿರ್ಬೋದು ಇದೆಲ್ಲವೂ ಹಿಂದೆ ಹೇಗೆ ನಡೀತಾ ಇತ್ತು ಅದೇ ರೀತಿ ನಡೆಯಬೇಕೆಂಬಂಥ ಉದ್ದೇಶದಿಂದ ನಾವಿಲ್ಲಿ ಯೋಚನೆ ನಾನು ಒಬ್ಬ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾಗಿ ನಾನು ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಮಂಗಳೂರಿನ ನಗರದ ಪೊಲೀಸ್ ಕಮಿಷನರಿಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ ಭಾಳ ಸಂತೋಷ ಇದೆ ನಿಮ್ಮ ಗೌರವ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಂಕರ್ಷ ನಡೀತಾ ಇದೆ ನಡೆಯುತ್ತಾ ಇದೆ ಎಂಬ ಕಾರಣಕ್ಕೋಸ್ಕರ ನಿಮ್ಮ ಮೇಲೆ ಹಾಕಿದ್ರು ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ ಯಾವುದೇ ಗಲಾಟೆ ಆಗಬಾರ್ದು ಅಂತ ಹೇಳಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ನೀವು ರಚನೆ ಮಾಡಿದ್ರಿ ಇದನ್ನು ನಾವು ಸ್ವಾಗತ ಮಾಡ್ತೀವಿ ಈ ಭಾಗದಲ್ಲಿ ವಿಪರೀತವಾದಂತಹ ಟ್ರಸ್ಟ್ ದಂಧೆ ನಡೀತಾ ಇದೆ ಆ ಟ್ರಸ್ಟ್ ದಂಧೆಯನ್ನು ಕಡಿವಾಣ ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ ಅದಕ್ಕೋಸ್ಕರ ನಿಮ್ಮನ್ನು ನಾವು ಅಭಿನಂದಿ ಅಥವಾ ಅನೈತಿಕ ಚಟುವಟಿಕೆಗಳು ಏನಾಗ್ತಾ ಇದೆ ಇದನ್ನು ನಿಲ್ಲಿಸುವಲ್ಲಿ ನಿಮ್ಮ ಪಾತ್ರ ಇರುವುದು ದೊಡ್ಡದಿದೆ ಅದನ್ನು ನಾವು ಸ್ವಾಗತಿಸ್ ಆದರೆ ನೀವು ಇಲ್ಲಿ ಸೌಹಾರ್ದತೆ ಬರಬೇಕು ಶಾಂತಿ ಸುವ್ಯಸ್ಥೆ ಕಾಪಾಡಬೇಕು ಎಂಬ ಕಾರಣಕ್ಕೋಸ್ಕರ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೀವು ಸಮಯದ ನೆಪದಲ್ಲಿ ಧ್ವನಿವರ್ಧಕ ನೆಪದಲ್ಲಿ ಸರಿ ಮಾಡುವುದು ಸರಿಯಲ್ಲ ನಾನು ಹೇಳಿಕೆ ಇಂಚ ಪಡ್ತೀನಿ ಒಂದು ಜಿಲ್ಲೆಯಲ್ಲಿ ಸೌಹಾರ್ದತೆ ಬರಬೇಕಾದ್ರೆ ಅಥವಾ ನಿಮಗೆ ಶಾಂತಿ ನೆಲೆಸಬೇಕಾದರೆ ಪೊಲೀಸರು ನೀವು ಕಾನೂನು ತಂದಿರ್ಬೋದು ಅಥವಾ ನಿಮ್ಮ ನಿಯಮಗಳನ್ನು ಪಾಲನೆ ಮಾಡಬಹುದು ಆದರೆ ನೀವು ಅಂದ್ಕೊಂಡಿದ್ದೀರಿ ನಿಮ್ಮ ನಿಯಮಗಳಿಂದ ನಿಮ್ಮ ಕಾನೂನಿಂದ ಮಾತ್ರ ಸಾಧ್ಯನಾ ಸಾಧ್ಯವೇ ಇಲ್ಲ ಕೊಡಬೇಕ ಕೇವಲ ಒಂದೇ ಕಾಡಿನಿಂದ ಬಂದರೆ ಶಾಂತಿ ನೆಲೆಸಲ್ಲ ಯಾಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ ಇನ್ನು ಮದ್ದೂರಲ್ಲಿ ಆಯ್ತಲ್ಲ ಗಣೇಶೋತ್ಸವ ಮೆರವಣಿಗೆಯಲ್ಲಿ ತೊಂದರೆ ಅಲ್ಲಿ ಅಥವಾ ಸಾಗರದಲ್ಲಿ ಗಣೇಶೋತ್ಸವದಲ್ಲಿ ಅಥವಾ ಕಡೆ ಇರಲಿಲ್ವ ಯಾಕೆ ಜನ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ ವಿರೋಧವನ್ನು ಕೊಡ್ತಾ ಇದ್ದಾರೆ ಆದರೆ ಇವತ್ತು ನಾವು ಸಹಿಸ್ತಾ ಇದ್ದೀವಿ ಯಾಕೆ ಅಂತ ಕೇಳಿದ್ರೆ ನಮಗೆ ಕೂಡ ಆಶೆ ಇದೆ ಈ ಭಾಗದಲ್ಲಿ ಕೂಡ ಶಾಂತಿ ಸುವ್ಯವಸ್ಥೆ ಬರಬೇಕು ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತಾ ಇದ್ದೇನೆ ಪೊಲೀಸ್ ಇಲಾಖೆಗೆ ದಯವಿಟ್ಟು ನೀವೇನು ಯೋಚನೆ ಮಾಡ್ತಾ ಇದ್ದೀರಿ ಅದಕ್ಕೆ ಪೂರ್ತಿಯಾದಂಥ ಸಹಕಾರ ನಾನು ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾಗಿ ನಮ್ಮ ಸಂಘಟನೆ ನಿಮ್ಮ ಜೊತೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ನಿಮ್ಮ ಜೊತೆ ಇದ್ದಾರೆ ಆದರೆ ದಯವಿಟ್ಟು ಈ ನಿಮ್ಮ ಕಾನೂನು ಸುವ್ಯವಸ್ಥೆ ಹೆಸರಿನಲ್ಲಿ ನಮ್ಮ ಕಾರ್ಯಕ್ರಮಗಳಿಗೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ ನೀವು ನಮ್ಮ ಜೊತೆ ಇರಲಿ ನಾವು ನಿಮ್ಮ ಜೊತೆ ಇರಿ ಇರೋಣ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಇಲ್ಲಿಯ ಶಾಂತಿಯನ್ನು ಕಾಪಾಡೋಣ ಎಂಬಂಥ ಹೇಳಿಕೆಯನ್ನು ನಾನು ಈ ಮಾಧ್ಯ ಇಲ್ಲಿಯ ಕಾರ್ಯಕ್ರಮದ ಮುಖಾಂತರ ಹೇಳುತ್ತಾ ಭಾಳ ಸಂತೋಷ ಆಗ್ತಾ ಇದೆ ಯಾವಾಗಲೂ ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಭಜರಂಗಗಳ ಅಥವಾ ಹಿಂದೂ ಸಂಘಟನೆಗಳು ರಸ್ತೆಗೆ ಇಳಿಯಬೇಕಂತೆ ಆದರೆ ಇವತ್ತು ಸಂತೋಷ ನೋವು ಆಶ್ಚರ್ಯನು ಕೇವಲ ವಿಶ್ವ ಹಿಂದೂ ಪರಿಷತ್ ಹಿಂದೂ ಸಂಘಟನೆ ಮಾತ್ರ ಅಲ್ಲ ನಮ್ಮ ಈ ಕಲೆ ಸಂಸ್ಕೃತಿಯನ್ನು ಉಳಿಸಲಿಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯ ಯಕ್ಷಗಾನ ನಾಟಕ ರಂಗ ಮತ್ತು ಬೇರೆ ಬೇರೆ ಸಂಸ್ಥೆಗಳ ಎಲ್ಲ ಕಲಾವಿದರು ಕಾರ್ಮಿಕರು ನೀವು ನಾನು ಮೊದಲ ನಮ್ಮ ಈ ಸಮಿತಿ ಕೇವಲ ಈ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಆಗಿದೆ ಮುಂದಿನ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆಯಾದಂತಹ ಸಂದರ್ಭದಲ್ಲಿ алматов мты